ಒಂದು 82 ಹಳ್ಳಿ ಅದಾವ. 82 ಹಳ್ಳಿ ಪೊಲೀಸ್ ಸ್ಟೇಷನ್ ಹೊಂದ್ಕೊಂಡಾಗ, 62 ಹಳ್ಳಿ ಸಬ್ ರಿಜಿಸ್ಟರ್ ಹೊಂದ್ಕೊಂಡಾವ. ತಹಶೀಲ್ದಾರ್ ಆಫೀಸ್ಗೆ 46 ಹಳ್ಳಿ ಅದಾವ. ಇದಕ್ಕೆ ಹೊಂದ್ಕೊಂಡಾಗ 30, 36 ಹಳ್ಳಿ ಅದಾವ. 32 ಹಳ್ಳಿ ಅದಾವ. ಇಂಥವು ಅಲ್ಲಿ 15 ಹಳ್ಳಿ ಹೊಂದ್ಕೊಂಡು ಒಂದು ತಾಲೂಕ್ ಮಾಡ್ಯಾರ. ಆದ್ರ ಅಟ್ಟಿ ಇಂಥ ಸಿಟ್ಟ ಆದ್ ಬೇಡ. ನ್ಯಾಷನಲ್ ಹೈವೇ ಐತಿ, ಧಾಬಾಗಳು ಅದಾವ, ಸೆರೆ ಕುಡಿಯಾಕ ಸೆರೆ ಸಿಗ್ತೈತಿ, ಆದ್ ಬೇಡ. ಈ ಊರಿಗೆ ಒಬ್ಬ ಟ್ರೆಜರಿ ಆಫೀಸರ್ ತಂದ್ರ ತಾಲೂಕ್ ಆಗ್ತದೆ. ಜನಸಂಖ್ಯೆ 25,000ದಿಂದ 30,000 ಜನಸಂಖ್ಯೆ. ಆಜು ಬಾಜು ತಾಂಡೆಗಳು, ಹಳ್ಳಿಗಳು ಎಲ್ಲ ಕೂಡಿದ್ರು ಅಂದ್ರೆ ಒಂದ್ 50,000 ಜನಸಂಖ್ಯೆ ಆಗ್ತದೆ. ಇಂಥ ಊರು ಕಡೆಗಣಿಸಿಗೆ ಮತ್ತೆ ಇವನ್ನೆಲ್ಲ ನಾವು ಇಷ್ಟೆಲ್ಲ ಹೋರಾಟಗಳು, ನಿಮ್ದು ನಾವು ಹೋರಾಟ ಮಾಡಿದ್ವು ಮಾಡಿ ಮುರುಗೋಡು ಸಮಗ್ರ ಅಭಿವೃದ್ಧಿ, ಹೆಚ್ಚುವರಿ ಕೊಠಡಿಗಳು ಕೊಡ್ರಿ, ಇನ್ನಟ್ಟು ಹೆಚ್ಚುವರಿ ಕೊಠಡಿಗಳು ಕೊಡ್ರಿ, ನಮ್ಮ ಸಿಬ್ಬಂದಿ ಹೆಚ್ಚಿಗೆ ಐತಿ, ಇಲ್ಲಿ ಹೆಣ್ಮಕ್ಳು ಜಾಸ್ತಿ ಅದಾರ ಇಲ್ಲಿ ಸಿಬ್ಬಂದಿಗಳು, ಈಗ ವರ್ಗಾವಣೆ ಆದ್ರು ಬಿಡ್ರಿ ಅವ್ರು. ಇವು ನಿಮ್ದು ಬೇಡಿಕೆ ಇಟ್ಕೊಂಡು ಮತ್ತೆ 12 ಇದು 24 ಇವು ಆಗಿದ್ದು ನೀವು ಕ್ವಾರ್ಟರ್ಸ್ 12 ಇದು ಕೊಡು ಕಡ್ಕೊಳ್ಳಿ, ಇನ್ 12 ಕೊಡ್ರಿ ಅಂತ ಜಿ ಪರಮೇಶ್ವರ್ ಅವ್ರು ನಾವು ಇಲ್ಲ ನಮ್ಮದು ನಾವ ತಿಕ್ಕೊಂಡ ಆಗ್ಬಿಡ್ತೈತಿ. ಅವ್ರ ಕೆಲಸ ಅವ್ರು ಮಾಡ್ತಾರೆ, ಅವ್ರ ಕೆಲಸ ಅವ್ರು ಮಾಡ್ತಾರೆ. ಸರ್, ನಾ ಇದನ್ನ ಮಾತಾಡಿನಿ. ಯಾಕೆ ಏನಕ್ಕ ಸರ್, ಈ ನಮ್ಮ ಊರ ಸ್ಟೇಷನ್ ಇಲ್ರಿ, ಇಡೀ ಕ್ಷೇತ್ರಕ್ಕನ ನಾವು ಸೆಕ್ಯೂರಿಟಿ ಕೊಡಕ್ ಬಂದು ನಮ್ಮ ಊರಾಗ ನಮ್ಮ ಇಡ್ಯಾಗ ನನ ಬಿದ್ದಂಗ ಆದಂಗ ಆತಲ್ರಿ. ಮತ್ತೆ ಈಗ ನಮ್ಮ ಇಡ್ಯಾಗ ನನ ತೆಗಿಲ್ಲ, ಮತ್ತೆ ಮಂದಿ ಇಡ್ಯಾಗ ನನ ತೆಗ್ದಂಗ. ಅದಕ್ಕ ದಯವಿಟ್ಟು ನಾವು ಬರ್ತೇವ್, ಸಾಯಂಕಾಲ ಬರ್ತೇವ್ರಿ. ಪಾಪ ಅವು ನಿನ್ನೆ ಸರ್ ಸ್ಪಷ್ಟವಾಗಿ ಇದನ್ನ ಮಾತಾಡೀನಿ.
ನಮ್ಮ ಕರೆಗೆ ಒಗ್ಗಟ್ಟು ಬಂದಂತ ತಮ್ಮ ಮೇಲಾಧಿಕಾರಿಗಳಿಗೆ ಧನ್ಯವಾದಗಳು ಸಲ್ಲಿಸುತ್ತಾ ಹಾಗೂ ನಮ್ಮ ವ್ಯವಸ್ಥಾಪಕರಿಗೂ ಕೂಡ ಧನ್ಯವಾದಗಳು ಸಲ್ಲಿಸುತ್ತಾ, ಈ ಮುರುಗೋಡದ ಕರ್ನಾಟಕ ರಕ್ಷಣಾ ವೇದಿಕೆಯ ಸಮಸ್ತ ಹೋರಾಟದ ಪರವಾಗಿ ಇವತ್ತು ನಮ್ಮ ಕರೆಗೆ ಒಗ್ಗಟ್ಟು ಮುರುಗೋಡದಲ್ಲಿ ATM ಪುನರ್ ಸ್ಥಾಪಿಸಬೇಕು ಹಾಗೂ CC camera ಅಳವಡಿಸಬೇಕು ಹಾಗೂ ಈ ಶಾಖೆಯಲ್ಲಿ ಬರುವಂತಹ ಸಾರ್ವಜನಿಕರಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಹಾಗೂ ಇಲ್ಲಿ ಬರುವಂತ ಖಾತೆದಾರರಿಗೆ ಹೆಚ್ಚಿನ ರೀತಿಯಲ್ಲಿ ತಮ್ಮ ಬ್ಯಾಂಕಿನ ಸಿಬ್ಬಂದಿ ವರ್ತನೆಯನ್ನು ಒಳ್ಳೆ ರೀತಿಯಿಂದ ನಡೆದುಕೊಳ್ಳಬೇಕಂತೇಳಿ ಇವತ್ತಿನ ಹೋರಾಟಕ್ಕೆ ತಮಗೆ ಎಲ್ಲರಿಗೂ ಸ್ವಾಗತ ಕೋರುತ್ತಾ, ಈ ನಿಟ್ಟಿನಲ್ಲಿ ನಾನು ಸುಮಾರು ವರ್ಷಗಳಿಂದ ನೋಡ್ತಾ ಇದ್ದೀನಿ, ಯೂನಿಯನ್ ಬ್ಯಾಂಕ್ ಅಲ್ಲಿ ಮ್ಯಾನೇಜರ್ಗಳು ಬರ್ತಿದ್ರು, ಯಾರೋ ಬಂದ್ರು ಹಿಂದಿ ವಾಲಾಗಳು ಬರ್ತಿದ್ರು. ಆದ್ರೆ ಹಲವಾರು ಬಾರಿ ಹೋರಾಟ ಮಾಡಿದ್ವಿ. ಹೋರಾಟ ಮಾಡಿದಾಗ ಹಿಂದ್ಗಡೆ ಇದ್ದಂತ ಅವ್ರಿಗೆ ಒಂದು ಕನ್ನಡ ಶಬ್ದ ಒಂದು ಅ ಅನ್ನೋ ಒಂದು ಅಕ್ಷರ ಕೂಡ ಗೊತ್ತಿದ್ರಿಗಿಲ್ಲ. ಅದೇನೋ ಗೊತ್ತಿಲ್ಲ, ನಮ್ಮ ಹೋರಾಟದ ಫಲನೋ ತಮ್ಮ ಮೇಲಾಧಿಕಾರಿಗಳು ಎಚ್ಚೆತ್ಕೊಂಡು ನಮ್ಮ ಸ್ಥಳೀಯ ಮಹಾರಾಷ್ಟ್ರದವರು ನಮ್ಮ ಸರ್, ಆದ್ರೆ ಅಚ್ಚ ಕನ್ನಡದಲ್ಲಿ ಮಾತಾಡ್ತಾರಲ್ಲ, ಬಂದ ತಕ್ಷಣ ಪ್ರಪ್ರಥಮವಾಗಿ ನಮ್ಮ ಸಂಘಟನೆ ಪರವಾಗಿ ಅವ್ರು ಸನ್ಮಾನ ಮಾಡಿದಂತ ಒಂದು ಒಳ್ಳೆಯ ವಿಚಾರ. ಪ್ರಪ್ರಥಮವಾಗಿ ಅವ್ರು ಬಂದ ತಕ್ಷಣ ಅಚ್ಚ ಕನ್ನಡದಲ್ಲಿ ಮಾತಾಡ್ತಾರೆ ಅಂತೇಳಿ ಪ್ರಥಮವಾಗಿ ಅವ್ರು ಸನ್ಮಾನ ಮಾಡಿದ್ರು. ಯಾಕೆ ಈ ವಿಷಯ ಹೇಳಕ್ ಇಷ್ಟಪಡ್ತೀವಿ ಅಂದ್ರೆ, ಪ್ರತಿಯೊಂದು ವಿಷಯದಲ್ಲೂ ಪ್ರತಿಯೊಂದು ಬ್ಯಾಂಕಿನಲ್ಲಿ ಹೋದಾಗ ಮ್ಯಾನೇಜರ್ ಅವರು ಸ್ಥಳೀಯ ಭಾಷೆ ಯಾವುದೋ ರಾಜ್ಯ ಆಗಿರ್ಬೋದು, ಆಂಧ್ರ ಆಗಿರ್ಬೋದು, ತಮಿಳುನಾಡು ಆಗಿರ್ಬೋದು, ತೆಲಂಗಾಣ ಆಗಿರ್ಬೋದು, ಕರ್ನಾಟಕ ಆಗಿರ್ಬೋದು, ನಾವು ಆ ರಾಜ್ಯಕ್ಕೆ ಹೋದ್ರೆ ಸ್ಥಳೀಯ ಭಾಷೆಯನ್ನು 6 ತಿಂಗಳಲ್ಲಿ ಕಲಿಯುವಂತ ಒಂದು ಸರ್ಕಾರದ RBI rules. ದಯವಿಟ್ಟು ಈ ತರ ಮಾಡಬೇಡಿ. ಇವತ್ತು ಬೆಳಗಾವಿ ಗಡಿ ವಿಚಾರ ಇರ್ಬೋದು, ಎಲ್ಲೋ ಒಂದು ವಿಚಾರ ಬಂದಾಗ ಕಂಕಣಬದ್ಧರಾಗಿ ನಾವು ಕಾರ್ಯಪ್ರವೃತ್ತರಾಗಿರ್ತೀವಿ. ಅದೇ ಮುಖಾಂತರ ತಮ್ಮಲ್ಲಿ ಬಂದಂತ ಅಧಿಕಾರಿಗಳಿಗೆ, ಇದು ದೊಡ್ಡ ಊರು, ಎರಡು ರಾಷ್ಟ್ರೀಕೃತ ಬ್ಯಾಂಕ್ಗಳಿದಾವ, ಇದ್ರೂ ಕೂಡ ಅದರಲ್ಲಿ ಜಾಸ್ತಿ ವಹಿವಾಟು ಇರುವಂತ ಬ್ಯಾಂಕ್ ಅಂದ್ರೆ ನಮ್ಮ ಯೂನಿಯನ್ ಬ್ಯಾಂಕ್ ಆಫ್ ಮುರುಗೋಡು. ಒಳ್ಳೆ ವಹಿವಾಟು ಐತಿ. ಪ್ರತಿಯೊಂದು ಮನೆಯಲ್ಲಿರುವಂತ ಏನು ಜನ ಸಾರ್ವಜನಿಕರೆಲ್ಲ ಎಲ್ಲರ ಖಾತೆ ಇಲ್ಲಿದ್ದಾವೆ.
ಕರ್ನಾಟಕ ರಕ್ಷಣಾ ವೇದಿಕೆಯ ಕರೆಗೆ ಆಗಮಿಸಿರುವ ಪ್ರಾದೇಶಿಕ ವ್ಯವಸ್ಥಾಪಕರಾದ ನಾಗರಾಜ್ ಪಾಟೀಲ್ ಸರ್, ಮುಖ್ಯ ವ್ಯವಸ್ಥಾಪಕರು, ಪ್ರಾದೇಶಿಕ ಕಚೇರಿ ಬೆಳಗಾವಿ, ಶ್ರೀ ಪ್ರಮೋದ್ ಕಮತ್ತಿ, ಪ್ರಾದೇಶಿಕ ಕಚೇರಿ ಬೆಳಗಾವಿ ಹಾಗೂ ಮುರಗೋಡದ ಮ್ಯಾನೇಜರ್ ಸಾಹೇಬರೇ, ಇದು ಕರ್ನಾಟಕ ರಕ್ಷಣಾ ವೇದಿಕೆಯ ಯೂನಿಯನ್ ಬ್ಯಾಂಕಿನಲ್ಲಿ ATM machine ಸರಿಪಡಿಸುವುದು ಹಾಗೂ ಸಿಬ್ಬಂದಿಗಳು ಖಾತೆದಾರರ ಜೊತೆ ಸೌಜನ್ಯದಿಂದ ವರ್ತಿಸುವ ಕುರಿತು ಇವತ್ತಿನ ಈ ಕರೆಗೆ ಆಗಮಿಸಿರುವ ತಮಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸುತ್ತಾ, ಇಷ್ಟೊತ್ತವರೆಗೂ ಸೂಕ್ತವಾದ ಸಮಾಲೋಚನೆಯನ್ನು ಮಾಡಿ ನಮ್ಮ ಸಲಹೆ ಸೂಚನೆಗಳನ್ನ ಮೇಲಾಧಿಕಾರಿಗಳಿಗೆ ಈ ಮನವಿ ಮುಖಾಂತರ ಸಲ್ಲಿಸ್ತಾ ಇದ್ದೀವಿ.